ಎಲ್ಲ ಒಂದು ಸರ್ಪ್ರೈಸ್ ಅಷ್ಟೇ. And all thank you so much. First ನಮ್ಮ ಶ್ರೀಕಾಂತ್ ಸರ್ಗೆ thank you ಹೇಳಬೇಕು. He is almost a power house. ಇವತ್ತು ಅಂದರೆ ಫಸ್ಟ್ ಟೈಮ್ ನಾನು ಅವ್ರ ಟೀಮಲ್ಲಿ ವರ್ಕ್ ಮಾಡ್ತಾ ಇರೋದು. ಮೊದಲನೇ ಸಲ ಅವ್ರ ಜೊತೆ ಮಾತಾಡಿದಾಗ he was so down to earth. I think ನಾನು ಒಂದೇ ಸಲ, ಇವನ್ ಛಲ ಅವ್ರ ಜೊತೆ ಕೂಡ ಒಂದೇ ಸಲ ಮಾತಾಡಿರೋದು. ಆ್ಯಂಡ್ ವೆರಿ ಇಂಪ್ರೆಸಿವ್ ಸ್ಟೋರಿ, ತುಂಬ ಚೆನ್ನಾಗಿದೆ. ಹೆಸರು ಕೇಳಿದಾಗ ನಮಗೆ ಹಂಗೆ ಅನಿಸ್ಬೋದು ಮಾಸ್ ಸಿನಿಮಾ ಅನ್ನೋ ಥರ, but very powerful cinema and full it's ಏನದು ಕಂಪ್ಲೀಟ್ಲಿ ಪ್ಯಾಕ್ಡ್ ಮೂವಿ. ಆ್ಯಂಡ್ ನಮ್ಮ ಪ್ರಮೋದ್ ಅವರು ನಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ, award winner and he is ಅಂದರೆ ವರ್ತ್, ತುಂಬ ಒಳ್ಳೆ ಅಭಿನಯ. ಯಾವ ಥರ ಪಾತ್ರಗಳಾದ್ರೂ, ಅದು ವಿಲನ್ ಟೈಪಲ್ಲಿ ಇರ್ಬೋದು ಅಥವಾ ವಿಲನ್ ಶೇಡ್ ಇರ್ಬೋದು ಅಥವಾ ಸಾಫ್ಟ್ ಇರ್ಬೋದು, everything he does it so well. Congratulations Pramod. And ತುಂಬ ಎಕ್ಸೈಟ್ ಆಗಿದ್ದೀನಿ ನಿಮ್ಮ ಜೊತೆ ವರ್ಕ್ ಮಾಡೋದಕ್ಕೆ. And Amrutha, she is such a sweet girl, very pretty. <laughs> So ಅವ್ರ ಜೊತೆನೂ ಫಸ್ಟ್ ಟೈಮ್ ವರ್ಕ್ ಇರೋದು. ಸ್ವಲ್ಪ ವರ್ಷಗಳ ಗ್ಯಾಪಲ್ಲಿ ಮತ್ತೆ ಕನ್ನಡದಲ್ಲಿ ಎಂಟ್ರಿ ಕೊಡ್ತಾ ಇದ್ದೀನಿ. ನಾನು kannada ಬಿಟ್ಟು ಹೋಗಿಲ್ಲ, ಇಲ್ಲೇ ಇದ್ದೀನಿ. ನನ್ನ ಆತ್ಮ, ನನ್ನ ಮನಸ್ಸು, ಪ್ರಾಣ ಎಲ್ಲ ಇದೇ ಮಣ್ಣಲ್ಲಿದೆ. ಸೊ ಸೊ ಮಚ್ ನನಗೆ ಇದೊಂದು ಅವಕಾಶ ಕೊಟ್ಟಿರೋದಕ್ಕೆ thank you. And Sai sir, ನಿಮ್ಮ ಜೊತೆ ಆಲ್ರೆಡಿ ವರ್ಕ್ ಮಾಡಿದ್ದೀನಿ, ಆದರೆ ತೆಲುಗುನಲ್ಲಿ ವರ್ಕ್ ಮಾಡಿದೆ. ವೆರಿ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು. ನಮ್ಮ ಸೀನಿಯರ್ಸ್ ಅಂತ ಹೇಳೋದಕ್ಕೂ ನನಗೆ ಮನಸ್ಸಾಗಲ್ಲ. He's such a young and heart and talk the way he is. ತುಂಬ ಅನುಭವಗಳಾಗತ್ತೆ ಅವ್ರ ಜೊತೆ ವರ್ಕ್ ಮಾಡಿದಾಗ. ವೆರಿ ಸಾಫ್ಟ್ ಆ್ಯಂಡ್ ಭಾಷಾ ಸ್ಪಷ್ಟತೆ ನಾವು ಕಲಿಬೇಕು ತುಂಬ. And the way he behaves in the set, ಅದೆಲ್ಲ ನಮಗೆ ಪಾಠ sir. Thank you so much. And ಈ ಒಂದು ಸಂದರ್ಭ ನಿಮ್ಮ ಈ ಒಂದು 50 ಇಯರ್ಸ್ ಕಂಪ್ಲೀಟ್ ಮಾಡಿರೋದು, ಇನ್ನಷ್ಟು 100 ಇಯರ್ಸ್ ನೀವು ಕಂಪ್ಲೀಟ್ ಮಾಡಬೇಕು. ಆವಾಗಲೂ ನಾವು ಆ ಸಂದರ್ಭದಲ್ಲಿ ಅದನ್ನು ನಾವು ಅಡ್ರೆಸ್ ಮಾಡಬೇಕು ಅಂತ ಆಸೆ ಪಡ್ತೀನಿ. God bless you sir. And ದೇವರು ನಿಮಗೆ ಆಯಸ್ಸು, ಆರೋಗ್ಯ ಪ್ರತಿಯೊಂದು ಕೊಡಲಿ, ಹ್ಯಾಪಿಯಾಗಿರಿ. ವಿಜಯ್ ಸರ್, ಈ ಒಂದು ಸಂದರ್ಭಕ್ಕೆ ಬಂದಿರೋದಕ್ಕೆ thank you so much. And Hari sir, ನಿಮ್ಮ ಜೊತೆ ವರ್ಕ್ ಮಾಡ್ತಾ ಇರೋದು ನಮ್ಮ ಭಾಗ್ಯ. Thank you so much. Shailaja ma'am, thank you so much. Thank you one and all. And Chala ಅವ್ರ ಬಗ್ಗೆ ಹೇಳಬೇಕು, his debut ಇರ್ಬೋದು, but the way he explains narration ಇರ್ಬೋದು, ವೆರಿ ವೆರಿ ಗುಡ್. ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ ಥರ ಹೇಳ್ತಾರೆ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಎಷ್ಟೋ ಸಿನಿಮಾ ಆಫರ್ಗಳು ಬಂತು, ನಾನು ಒಪ್ಕೊಳ್ಳೋಕ್ಕಾಗಲಿಲ್ಲ. ನನಗೆ ಅದೇ ಏನಾದರೂ ಒಂದು ಚಿಕ್ಕ ಪುಟ್ಟ ಟೆಕ್ನಿಕಲ್ ರೀಸನ್ಸ್ ಇರುತ್ತೆ. ಬಟ್ ಈ ಟೀಮಲ್ಲಿ ಭಾಗಿಯಾಗ್ತಾ ಇರೋದು ನಿಜವಾಗ್ಲೂ ನನಗೆ ತುಂಬ ಖುಷಿ ಇದೆ. Thank you so much sir, ನನ್ನನ್ನು ಅಕ್ಸೆಪ್ಟ್ ಮಾಡಿರೋದಕ್ಕೆ. ಆ್ಯಂಡ್ ಸತ್ಯ ಸರ್, ಇದು ಫಸ್ಟ್ ಟೈಮ್ ನಾನು ವರ್ಕ್ ಮಾಡ್ತಾ ಇರೋದು. Thank you so much, sir. I am very happy to be in this team. Thank.
Thank you, thank you so much Jyothi ಅವರೇ, thank you.